Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ.
ಇವತ್ತು ನಾವು ಅಂದ್ರೆ Akkamahadevi ಅವ್ರವಂತ ಬಹಳ ವಿಚಾರ ಮಾಡ್ಲಿಕ್ಕೆ ಹಚ್ಚುವಂತ ವಚನದ ಬಗ್ಗೆ ಮಾತಾಡೋಣ ಅಂತ ಬಂದೀವಿ.
ಹೌದ್ರಿ.
ಆ ವಚನ ಯಾವುದಂದ್ರೆ ರತ್ನದ ಸಂಕೋಲೆ ಆದಡೆ ತೊಡರಲ್ಲವೇ. ಈ ವಿಷಯ ನಾವು ರತ್ನದ ಸಂಕೋಲೆ ಚೆನ್ನಮಲ್ಲಿಕಾರ್ಜುನನ ಭಕ್ತಿ ವಿಶ್ಲೇಷಣೆ ಅನ್ನೋ ನಮ್ಮ ಸರಣಿಯಿಂದ ತಗೊಂಡಿದೀವಿ.
ಹೌದು.
ಇದ್ರುದ್ದೇಶ ಏನಂದ್ರೆ ಈ ವಚನದ ಆಳವಾದ ಅರ್ಥವನ್ನ ನಮ್ಮ ಉತ್ತರ ಕರ್ನಾಟಕದ ಸರಳ ಭಾಷೆಯಾಗ ಸ್ವಲ್ಪ ಹರಟೆ ಒಡ್ಕೊಂತ ತಿಳ್ಕೊಡೋದು.
ಬಹಳ ಒಳ್ಳೇದು.
ವಚನ ಮೊದಲು ಪೂರ್ತಿ ಕೇಳ್ಬಿಡೋಣ, ಆಮೇಲೆ ಮಾತಾಡೋಣ.
ಆಯ್ತು.
ರತ್ನದ ಸಂಕೋಲೆಯಾದರೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದ ಚನ್ನಮಲ್ಲಿಕಾರ್ಜುನ.
ಹಾ ಹಾ, ಎಂಥ ಮಾತು ನೋಡ್ರಿ.
ಕೇಳಿದ್ರಲ್ಲ ಅಕ್ಕ, ಇಲ್ಲಿ ಬರೀ ಕೆಟ್ಟದ್ದಲ್ಲ, ನಾವೆಲ್ಲ ಬಹಳ ಛಲೋ ಅಂದ್ಕೊಂಡಿರೋ ಅಂದ್ರೆ ಚಿನ್ನ ರತ್ನ, ಆಮೇಲೆ ನಮ್ ದೊಡ್ಡ ಭಕ್ತಿ ಕೂಡ ನಮ್ಮನ್ನ ಕಟ್ಟಿ ಹಾಕೋ ಸಂಕೋಲೆಗಳಾಗ್ಬೋದು ಅಂತಾಳೆ. ಇದ್ ಹೇಗೆ ಅಂತ ಸ್ವಲ್ಪ ಬಿಡಿಸಿ ನೋಡೋಣ.
ಹೌದ್ರಿ, ಖಂಡಿತ. ಅಕ್ಕನ ಮಾತ್ ನೋಡಾಕ ಬಹಳ ಸರಳ ಅನಿಸ್ತದ, ಆದ್ರ ಅದ್ರಾಗ ಗಟ್ಟಿಯಾದ ಅರ್ಥ ಐತಿ ನೋಡ್ರಿ.
ಹೌದು.
ಈಗ ಮೊದಲನೇ ಸಾಲ ನೋಡ್ರಿ, ರತ್ನದ ಸಂಕೋಲಿಯಾದಡೆ ತೊಡರಲ್ಲವೇ. ಸಂಕೋಲಿ ಅಂದ್ಮೇಲೆ ಅದು ಬಂಧನನೇ ಅಲ್ವಾ? ಆದ್ರ ರತ್ನದ್ದು ಅಂದ ಕೂಡ್ಲೆ ನಮ್ಗೊಂದೇನೋ ಖುಷಿ.
ಹೌದು, ಬೆಲೆ ಬಾಳೋದು ಅಂತ.
ಅದೇ. ಆದ್ರ ಅಕ್ಕ ಹೇಳ್ತಾಳ, ರತ್ನದ್ದಿರ್ಲಿ ಕಬ್ಬಣ್ಣದ್ದಿರ್ಲಿ ಸಂಕೋಲಿ ಸಂಕೋಲಿನೇ.
ಅಂದ್ರೆ ಕೊರಳಿಗೆ ಸುತ್ಕೊಂಡ್ಮೇಲೆ ಅದು ಭಾರ, ಅದು ತೊಡಕು.
ಹಂಗೆ ತಾನೆ?
ಹೌದು ಹೌದು.
ಅದರ ಭಾರ, ಅದರ ಬಂಧನ ತಪ್ಪಿದ್ದಲ್ಲ, ಅದು ಎಷ್ಟೇ ಬೆಲೆ ಬಾಳೋ ರತ್ನದ್ದೇ ಆಗಿರ್ಲಿ.
ಹಂಗಾದ್ರ ಆ ಮುತ್ತಿನ ಬೆಲೆ ಬಗ್ಗೆ ಹೇಳಿದ್ಲಲ್ಲ, ಮುತ್ತು ಸಿಕ್ಕರೆ ಅದೃಷ್ಟ ಅಂತಾರಲ್ಲ ನಮ್ ಕಡೆಗೆಲ್ಲ, ಅದು ಹೆಂಗೆ ಬಂಧನ ಆಗ್ತದ?
ಅದೇ ನೋಡ್ರಿ ಮಜಾ ಇರೋದು. ಮುತ್ತು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಪಳಪಳ ಅಂತ ಹೊಳಿತಾವ, ನೋಡಕ ಚಂದ.
ಹೌದು.
ಆದ್ರ ಆ ಮುತ್ತಿನ ಮೇಲಿನ ಆಸೆ ಇದೆಯಲ್ಲ, ಅದೇ ಒಂದು ಬಲೆ ಇದ್ದಂಗಂತಾಳಕ್ಕ.
ಓಹೋ.
ಈಗ ಮೀನು ಬಲೆಗೆ ಬಿದ್ರೆ ಹೆಂಗ ಹೊರಗ್ ಬರಕ್ ಆಗಲ್ಲ ನೋಡಿ, ಹಂಗ ಈ ಬೆಲೆ ಬಾಳೋ ವಸ್ತುಗಳ ಆಸೆ ಅನ್ನೋ ಬಲೆಗೆ ನಾವು ಸಿಕ್ಕೊಂಡ್ರ,
ಹಾ ಆಯ್ತು, ಅದ್ರಾಗೆ ಮುಳುಗಿ ಹೋಗ್ತೀವಿ.
ಹೌದು, ಅದು ನಮ್ಮನ್ನ ಬಂಧಿಸ್ತದೆ, ನಾವು ಅದರಲ್ಲೇ ತೃಪ್ತಿ ಪಡ್ಕೋತೀವಿ.
ಮತ್ತೆ ಆ ಚಿನ್ನದ ಕತ್ತಿ ವಿಷಯ ಅದು ಇನ್ನೂ ಸ್ವಲ್ಪ ಗಂಭೀರ ಅನಿಸ್ತದೆ ನೋಡ್ರಿ. ಬಂಗಾರದ ಕತ್ತಿಲ್ ಹೊಡೆದ್ರೆ ಏನೋ ಆಗಲ್ಲ ಅನ್ಕೋಬಹುದೇನ್ರಿ?
ಹಾ ಹಾ, ಹಂಗೇನಿಲ್ಲ ನೋಡ್ರಿ. ಅಕ್ಕ ಬಹಳ ಜಾಣೆ ಅದ್ಲು. ಚಿನ್ನದ ಕತ್ತಿ ಅಂತ ಖುಷಿ ಪಡೋದೇನೈತಿ?
ಹೌದು ಹೌದು.
ಅದರಿಂದ ಕುತ್ತಿಗೆ ಕೊಯ್ದ್ರೂ ಸಾವೊಂದೇ, ಕಬ್ಬಣದ ಕತ್ತಿಲಿ ಕೊಯ್ದ್ರೂ ಸಾವೊಂದೇ ಅಲ್ವಾ?
ನಿಜಾರೇ. ಚಿನ್ನದ್ದಂತ ನೋ ಕಮ್ಮಿ ಆಗ್ತದೇನೋ, ಇಲ್ಲ ಜೀವ ಉಳೀತದೇನೋ?
ಖಂಡಿತ ಇಲ್ಲ. ಕತ್ತಿ ಮುಖ್ಯ ಅಲ್ಲ, ಅದರಿಂದ ಆಗೋ ಪರಿಣಾಮ ಅಂದ್ರೆ ಸಾವು, ಅದು ಮುಖ್ಯ ಅನ್ನೋದು ಅಕ್ಕನ ವಿಚಾರ.
ನಿಜ ನಿಜ. ಈ ಮೂರು ಉದಾಹರಣೆ, ರತ್ನದ ಸಂಕೋಲೆ, ಮುತ್ತಿನ ಬಲೆ, ಚಿನ್ನದ ಕತ್ತಿ, ಇವೆಲ್ಲ ಪ್ರಾಪಂಚಿಕ ಆಸೆಗಳ ಬಗ್ಗೆ ಆತು.
ಹೌದು.
ಹಂಗಾರ ಕೊನೆಗೆ ಹೇಳಿದ್ಲಲ್ಲ, ಲೋಕದ ಭಜನೆಯ ಭಕ್ತಿ, ಅದರ ಅರ್ಥ ಏನು? ಭಕ್ತಿನೂ ಬಂಧನ ಆಗ್ತದೇನ್ರಿ?
ಆಗ್ತದ್ರಿ ಅಕ್ಕ ಹೇಳೋ ಪ್ರಕಾರ. ಆದ್ರೆ ಯಾವ ಭಕ್ತಿ? ಲೋಕ ಮೆಚ್ಚಬೇಕು ಅಂತ ಮಾಡೋ ಭಕ್ತಿ.
ಓಹೋ.
ಹೌದ್ರಿ. ನಾವು ಭಕ್ತಿ ಮಾಡ್ತೀವಿ ಅಂತ ಹೇಳಿ ನಾಲ್ಕು ಮಂದಿ ನಮ್ಮನ್ನ ಹಾಹಾ ಎಂಥ ಭಕ್ತರು ಅಂತ ಹೊಗಳ್ಬೇಕು, ನಮ್ಮ ದಾನ ಧರ್ಮ ಪೇಪರ್ನಾಗ್ ಬರಬೇಕು, ನಮ್ಮ ಫೋಟೋ ಬರಬೇಕು.
ಜನ ನಮ್ಮನ್ನ ನೋಡಿ ಕಲಿಬೇಕು ಅಂತ ಬಯಸಿದ್ರೆ.
ಅದೇ ಬಯಸಿದ್ರ ಅದು ನಿಜವಾದ ಭಕ್ತಿ ಅಲ್ಲ, ಅದೊಂಥರದ ವ್ಯಾಪಾರ ಇದ್ದಂಗೆ, ತೋರಿಕೆ ಅದು.
ಅಬ್ಬಬ್ಬಾ, ಅಂದ್ರೆ ನಾವು ಮಾಡೋ ಪೂಜೆ ಪುನಸ್ಕಾರಕ್ಕ ಪ್ರತಿಫಲವಾಗಿ ಹೊಗಳಿಕೆ, ಗೌರವ ಬಯಸಿದ್ರೆ ಅದು ಕೂಡ ಒಂಥರದ ಏನು ಬಂಗಾರದ ಸಂಕೋಲಿನ?
ಹೌದ್ರಿ, ಖಂಡಿತವಾಗ್ಲು. ಆ ಹೊಗಳಿಕೆ, ಆ ಗೌರವ ಅನ್ನೋದೇ ನಮ್ಮನ್ನ ಕಟ್ಟಿ ಹಾಕ್ತದೆ. ಹೊರಗಿನ ಆಡಂಬರಕ್ಕ ಜನ ಮೆಚ್ಚಿಸಕ ಮಾಡೋ ಭಕ್ತಿಗೆ ಮನ್ಸ್ಕೊಟ್ರ ಈ ಹುಟ್ಟು ಸಾವಿನ ಚಕ್ರದಿಂದ, ಅಂದ್ರೆ ಜನನ ಮರಣದಿಂದ ಹೆಂಗ್ ಹೊರ ಬರಕಾಗ್ತದ?
ಹೌದು, ಅದೇ ಪ್ರಶ್ನೆ ಅಕ್ಕ ಕೇಳೋದು.
ಹೌದು, ನಿಜವಾದ ಮುಕ್ತಿ ಹೆಂಗ್ ಸಿಗ್ತದ ಅಂತ ಅಕ್ಕ ನೇರವಾಗಿ ತನ್ನ ದೇವ ಚನ್ನಮಲ್ಲಿಕಾರ್ಜುನಿಗೆ ಕೇಳ್ತಾಳ. ನಿಜವಾದ ಭಕ್ತಿ ಒಳಗಿಂದ ಬರಬೇಕು, ಹೃದಯದಿಂದ ಬರಬೇಕು, ಹೊರಗಿನ ತೋರಿಕೆಗೆ ಇರಬಾರದು ಅನ್ನೋದು ಸ್ಪಷ್ಟ.
ಇಂಥ ಗಟ್ಟಿ ವಿಚಾರಗಳನ್ನ ಆದಷ್ಟು ಸರಳವಾಗಿ ತಿಳಿ ಹೇಳೋಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ನೋಡ್ರಿ.
ಹೌದು.
ನಮ್ಮ ಈ ತಿಳಿವು, ನಮ್ಮ ಈ ಮಾತುಕತೆ ನಿಮಗಿಷ್ಟ ಆದ್ರೆ ದಯವಿಟ್ಟು ನಮ್ಮ ಪ್ರಯತ್ನಕ್ಕ ನಿಮ್ಮ ಬೆಂಬಲ ಕೊಡ್ರಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ವಿನಂತಿ ಮಾಡ್ಕೋತೀನಿ.
ಖಂಡಿತ. ಅಂದಮೇಲೆ ಈ ವಚನದ ತಿರುಳು ಏನಂತ ಬಂತು ಅಂದ್ರೆ, ಆಸೆ ಅನ್ನೋದು ಬೆಲೆಬಾಳೋ ವಸ್ತುವಿಂದ ಇರಲಿ ಅಥವಾ ಜನ ಕೊಡುವ ಗೌರವದ್ದೇ ಇರಲಿ, ಅದು ಬಂಧನನೇ.
ಹೌದು.
ರತ್ನ, ಮುತ್ತು, ಚಿನ್ನ ಇವು ಲೌಕಿಕ ಆಸೆಗಳ ಬೇರೆ ಬೇರೆ ರೂಪಗಳು. ಅದೇ ರೀತಿ ಲೋಕದ ಮೆಚ್ಚುಗೆಗಾಗಿ ಮಾಡುವ ಭಕ್ತಿ ಕೂಡ ಒಂದು ಕಾಣದ ಸಂಕೋಲೆ, ಒಂದು ಸೂಕ್ಷ್ಮವಾದ ಬಂಧನ.
ಅಂದ್ರೆ ಆಸೆಗಳನ್ನ, ತೋರಿಕೆಯನ್ನ ಬಿಟ್ಟು ಒಳಗಿನ ಸತ್ಯಕ್ಕ ಮನಸ್ಸು ಕೊಡಬೇಕು ಅನ್ನೋದು ಇದ್ರ ಸಾರಾಂಶ.
ಕರೆಕ್ಟ್, ಅದೇ ಇದರ ಸಾರ.
ಹೌದು ನೋಡ್ರಿ, ಎಷ್ಟೇ ಚಂದ ಕಾಣ್ಲಿ, ಎಷ್ಟೇ ಬೆಲೆ ಬಾಳ್ಲಿ, ಈ ಪ್ರಾಪಂಚಿಕ ವಿಷಯಗಳು, ಆಮೇಲೆ ದೊಡ್ಡ ಹೆಸರು ಮಾಡಬೇಕು ಅನ್ನೋ ಆಸೆಗಳು ನಮ್ಮನ್ನ ಕಟ್ಟಿ ಹಾಕ್ತಾವು. ಅಷ್ಟೇ ಅಲ್ಲ, ನಾವು ಭಕ್ತರು ಅಂತ ತೋರ್ಸ್ಕೊಳ್ಳೋ ಆಡಂಬರ ಕೂಡ ನಮ್ಮ ದಾರಿ ತಪ್ಪಿಸ್ತದ. ಇದನ್ನೆಲ್ಲ ಬಿಟ್ಟಾಗ ಮಾತ್ರ ನಿಜವಾದ ನೆಮ್ಮದಿ, ಮುಕ್ತಿ ಸಾಧ್ಯ ಅಂತ ಅಕ್ಕನ್ ಮಾತು.
ಹಂಗಾರ ಈಗ ಒಂದು ಕ್ಷಣ ವಿಚಾರ ಮಾಡಬೇಕಾದ ವಿಷಯ ಇದು ನೋಡ್ರಿ.
ಹೇಳ್ರಿ.
ನಮ್ಮ ದಿನನಿತ್ಯದ ಜೀವನದಾಗೂ ಇಂತಹ ಬಂಗಾರದ ಸಂಕೋಲೆಗಳು ಅಥವಾ ಮುತ್ತಿನ ಬಲೆಗಳು ಯಾವಿರಬಹುದು?
ನಮ್ಮ ಕೆಲಸದ ದೊಡ್ಡ ಪದವಿ ಇರಬಹುದು, ನಮ್ಮ ಆಸ್ತಿ ಇರಬಹುದು, ಸಮಾಜದಲ್ಲಿ ನಮಗಿರೋ ಗೌರವ ಇರಬಹುದು, ಅಥವಾ ಏನಿಲ್ಲ ಅಂದ್ರೂ ಈಗಿನ ಕಾಲದಾಗ ಆ ಸಾಮಾಜಿಕ ಜಾಲತಾಣದಾಗ ಸಿಗೋ ಲೈಕುಗಳೇ ಇರಬಹುದು ನೋಡಿ.
ಹೌದು ಹೌದು, ಬಹಳ ನಿಜವಾದ ಮಾತು.
ಯಾವ ಕಾಣದ ಆಸೆಗಳು, ಯಾವ ತೋರಿಕೆಗಳು ನಮ್ಮನ್ನ ಕಟ್ಟಿಹಾಕಿ ನಮ್ಮ ನಿಜವಾದ ಗುರಿಯಿಂದ, ನಮ್ಮ ಒಳಗಿನ ನೆಮ್ಮದಿಯಿಂದ ದೂರ ಮಾಡ್ತಿರ್ಬೋದು. ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ?
ಹೌದು ಚನ್ನಮಲ್ಲಿಕಾರ್ಜುನ, ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯನೇ.